ಏನಾಯ್ತು? ಏನ್ ಪ್ರಾಬ್ಲಮ್ ಆಗಿತ್ತು?
ಅದೇನಿಲ್ಲ, ನೀರು ಕುಡ್ದು ಅಲ್ಲಿ ಬಾಟ್ಲಲ್ಲಿ ನೀರು ಕುಡಿದಾಗ ಅದು ಸ್ವಲ್ಪ ಕಂಟ್ಯಾಮಿನೇಷನ್ ಆಗಿತ್ತು. ಅವರ ಸ್ವರ ಹೋಗಿತ್ತು, ಸ್ವಲ್ಪ ನಾಲಿಗೆ ಸುಟ್ಟೋಗಿತ್ತು. ಹಾಗಾಗಿ ನಾವು ಅವನ್ನ ILS ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ ತ್ರಿಪುರದಲ್ಲಿ. ಅಲ್ಲಿ ಅವರ ಎಲ್ಲ ಸಹಕರಣೆಯಿಂದ ಅವನು 24 ಗಂಟೆ ಒಳಗೆ ಗುಣಮುಖನಾಗಿ ಬೆಂಗಳೂರಿಗೆ ತರ್ತಂದಿದ್ದೀನಿ. ಇನ್ನೊಂದು 48 ಗಂಟೆಗಳ ಕಾಲದಲ್ಲಿ ಅವನು ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ.
ಯಾವ ಮ್ಯಾಚ್ ಆಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಸರ್?
ಇದು ಕರ್ನಾಟಕ ತ್ರಿಪುರ ರಣಜಿ ಟ್ರೋಫಿ ಆಡಿ ನಾವು ವಾಪಸ್ ಬರಬೇಕಾಗಿತ್ತು ಸೂರತ್ತಿಗೆ. ಆವಾಗ ಈ ಘಟನೆ ನಡೆದಿದೆ.
ನೀವು ಒಬ್ಬರೇ ಇದ್ರೆ ಹೆಂಗ್ ಸರ್ ಫ್ಲೈಟ್?
ಇಲ್ಲ, ಫುಲ್ ಕರ್ನಾಟಕ ಟೀಮ್ 24 ಮಂದಿ ಫ್ಲೈಟ್ನಲ್ಲಿದ್ವಿ. ಇವನೊಬ್ಬನಿಗೆ ಹಂಗಾಗಿದೆ ಅಲ್ಲಿ.
ಅದೇ ಏನು ಸರ್ ಪ್ರಾಬ್ಲಮ್ ಏನಾಗಿತ್ತು ಸರ್?
ಏನು
ಅದು ನಾವೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದು ಪೊಲೀಸ್ ತನಿಖೆಯಲ್ಲಿದೆ. ಏನು ಅಂದರೆ ನಮ್ಮ ಕರ್ನಾಟಕ ಕ್ರಿಕೆಟ್ ಸಂಸ್ಥೆ president Raghuram Bhat, secretary Shankar, joint secretary ನಮ್ಮ ಶಾವೀರ್ ತಾರಾಪುರ್ ಇವರು ಮತ್ತು ಚೇರ್ಮನ್ ಅಭಿರಾಮ್ ಇವರೆಲ್ಲ ಕಾನ್ಸ್ಟೆಂಟ್ ಟಚ್ನಲ್ಲಿದ್ದರು. ಆಸ್ಪತ್ರೆ ಅಥಾರಿಟೀಸ್ ಒಟ್ಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಎಲ್ಲ ಇದ್ದರು. ಅವ್ರದ್ದೆಲ್ಲರೂ ಸಹಕಾರದಿಂದ ಅವನು ಆರೋಗ್ಯವಾಗಿ ಬೆಂಗಳೂರು ತಲುಪಿದ್ದಾನೆ.
ಸರ್, ಫ್ಲೈಟಲ್ಲಿ ನೀರು ಅವರೇ ಇಟ್ಟಿದ್ರೆ ಇಲ್ಲ ತಗೊಂಡೋಗಿ ಬಾಟಲಿಂದ ಇದಾಯ್ತಾ ಏನು?
ಏನು ಹೆಚ್ಚು ಕಡಿಮೆ?
ಅದೇನು ಈಗ ನಮ್ಮ ಅವನಿಗೂ ರಿಕಲೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ ಅದು.
ಎಲ್ಲಿ ಚಿಕಿತ್ಸೆ ಕೊಡ್ತಾರೆ ಈಗ? ಮತ್ತೆ ಮುಂದೆ ಚಿಕಿತ್ಸೆ ಯಾವ ರೀತಿ ಕೊಡ್ತಾ ಇದ್ದಾರೆ ಸರ್? ಹೇಳಿದ್ರೆ ವೈದ್ಯರು?
ಇಲ್ಲ, ಅದು ಇನ್ನು ಅವ್ರ ಫ್ಯಾಮಿಲಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನಾಳೆ ಮತ್ತೆ ಮುಂದುವರಿಸ್ತಾರೆ ಅಷ್ಟೇ.
ಅಲ್ಲ, ಇಲ್ಲೇನಾದ್ರು ಅಡ್ಮಿಷನ್ ಆಗುವಂಥದ್ದು ಏನಾದ್ರು?
ಇಲ್ಲ ಇಲ್ಲ, ಏನು ಆ ಥರದ್ದು, is out of danger. So ಹಾಗಾಗಿ ಏನಿಲ್ಲ, ಮನೇಲೇ ಟ್ರೀಟ್ಮೆಂಟ್ ಆಗಿ 48 ಗಂಟೆ ಕಾಲ ಮನೇಲಿ ಇರ್ತಾನೆ ಅಷ್ಟೇ.
ಈಗ ಮಾತಾಡಕ್ ಆಗ್ತಿಲ್ಲ ಅಂತ ಹೇಳಿದ್ರು ಸರ್ ಥ್ರೋಟ್ ಏನಾದ್ರು?
ಅದೇ ಅದು ಬರ್ನ್ ಆಗಿರೋದ್ರಿಂದ ಅದು ಮಾತಾಡೋಕೆ ಆಗ್ತಾ ಇಲ್ಲ. ಸೊ ಅದೊಂದು ಸ್ವಲ್ಪ ಒಣಗಿದ ಮೇಲೆ ಆಟೋಮೆಟಿಕ್ ವಾಯ್ಸ್ ಬರ್ತದೆ ಅಷ್ಟೇ.
ನಿಮ್ಮ good name sir?
Good name and designation sir.
Ramesh Rao, Karnataka cricket ತಂಡದ manager.
Thank you sir, thank you.
ಏನಾಯ್ತು? ಏನ್ ಪ್ರಾಬ್ಲಮ್ ಆಗಿತ್ತು?
ಅದೇನಿಲ್ಲ, ನೀರು ಕುಡ್ದು ಅಲ್ಲಿ ಬಾಟ್ಲಲ್ಲಿ ನೀರು ಕುಡಿದಾಗ ಅದು ಸ್ವಲ್ಪ ಕಂಟ್ಯಾಮಿನೇಷನ್ ಆಗಿತ್ತು. ಅವರ ಸ್ವರ ಹೋಗಿತ್ತು, ಸ್ವಲ್ಪ ನಾಲಿಗೆ ಸುಟ್ಟೋಗಿತ್ತು. ಹಾಗಾಗಿ ನಾವು ಅವನ್ನ ILS ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ ತ್ರಿಪುರದಲ್ಲಿ. ಅಲ್ಲಿ ಅವರ ಎಲ್ಲ ಸಹಕರಣೆಯಿಂದ ಅವನು 24 ಗಂಟೆ ಒಳಗೆ ಗುಣಮುಖನಾಗಿ ಬೆಂಗಳೂರಿಗೆ ತರ್ತಂದಿದ್ದೀನಿ. ಇನ್ನೊಂದು 48 ಗಂಟೆಗಳ ಕಾಲದಲ್ಲಿ ಅವನು ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ.
ಯಾವ ಮ್ಯಾಚ್ ಆಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಸರ್?
ಇದು ಕರ್ನಾಟಕ ತ್ರಿಪುರ ರಣಜಿ ಟ್ರೋಫಿ ಆಡಿ ನಾವು ವಾಪಸ್ ಬರಬೇಕಾಗಿತ್ತು ಸೂರತ್ತಿಗೆ. ಆವಾಗ ಈ ಘಟನೆ ನಡೆದಿದೆ.
ನೀವು ಒಬ್ಬರೇ ಇದ್ರೆ ಹೆಂಗ್ ಸರ್ ಫ್ಲೈಟ್?
ಈಗ
ಇಲ್ಲ, ಫುಲ್ ಕರ್ನಾಟಕ ಟೀಮ್ 24 ಮಂದಿ ಫ್ಲೈಟ್ನಲ್ಲಿದ್ವಿ. ಇವನೊಬ್ಬನಿಗೆ ಹಂಗಾಗಿದೆ ಅಲ್ಲಿ.
ಅದೇ ಏನು ಸರ್ ಪ್ರಾಬ್ಲಮ್ ಏನಾಗಿತ್ತು ಸರ್?
ಏನು
ಅದು ನಾವೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದು ಪೊಲೀಸ್ ತನಿಖೆಯಲ್ಲಿದೆ. ಏನು ಅಂದರೆ ನಮ್ಮ ಕರ್ನಾಟಕ ಕ್ರಿಕೆಟ್ ಸಂಸ್ಥೆ president Raghuram Bhat, secretary Shankar, joint secretary ನಮ್ಮ ಶಾವೀರ್ ತಾರಾಪುರ್ ಇವರು ಮತ್ತು ಚೇರ್ಮನ್ ಅಭಿರಾಮ್ ಇವರೆಲ್ಲ ಕಾನ್ಸ್ಟೆಂಟ್ ಟಚ್ನಲ್ಲಿದ್ದರು. ಆಸ್ಪತ್ರೆ ಅಥಾರಿಟೀಸ್ ಒಟ್ಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಎಲ್ಲ ಇದ್ದರು. ಅವ್ರದ್ದೆಲ್ಲರೂ ಸಹಕಾರದಿಂದ ಅವನು ಆರೋಗ್ಯವಾಗಿ ಬೆಂಗಳೂರು ತಲುಪಿದ್ದಾನೆ.
ಸರ್, ಫ್ಲೈಟಲ್ಲಿ ನೀರು ಅವರೇ ಇಟ್ಟಿದ್ರೆ ಇಲ್ಲ ತಗೊಂಡೋಗಿ ಬಾಟಲಿಂದ ಇದಾಯ್ತಾ ಏನು?
ಏನು ಹೆಚ್ಚು ಕಡಿಮೆ?
ಅದೇನು ಈಗ ನಮ್ಮ ಅವನಿಗೂ ರಿಕಲೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ ಅದು.
ಎಲ್ಲಿ ಚಿಕಿತ್ಸೆ ಕೊಡ್ತಾರೆ ಈಗ? ಮತ್ತೆ ಮುಂದೆ ಚಿಕಿತ್ಸೆ ಯಾವ ರೀತಿ ಕೊಡ್ತಾ ಇದ್ದಾರೆ ಸರ್?
ಇಲ್ಲ, ಅದು ಇನ್ನು ಅವ್ರ ಫ್ಯಾಮಿಲಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನಾಳೆ ಮತ್ತೆ ಮುಂದುವರಿಸ್ತಾರೆ ಅಷ್ಟೇ.
ಅಂದ್ರೆ ಇಲ್ಲೇನಾದ್ರು ಅಡ್ಮಿಷನ್ ಆಗುವಂಥದ್ದು ಏನಾದ್ರು?
ಇಲ್ಲ ಇಲ್ಲ, ಏನು ಆ ಥರದ್ದು, is out of danger. So ಹಾಗಾಗಿ ಏನಿಲ್ಲ, ಮನೇಲೇ ಟ್ರೀಟ್ಮೆಂಟ್ ಆಗಿ 48 ಗಂಟೆ ಕಾಲ ಮನೇಲಿ ಇರ್ತಾನೆ ಅಷ್ಟೇ.
ಈಗ ಮಾತಾಡಕ್ ಆಗ್ತಿಲ್ಲ ಅಂತ ಹೇಳಿದ್ರು ಸರ್ ಥ್ರೋಟಲ್ಲಿ.
ಅದೇ ಅದು ಬರ್ನ್ ಆಗಿರೋದ್ರಿಂದ ಅದು ಮಾತಾಡೋಕೆ ಆಗ್ತಾ ಇಲ್ಲ. ಸೊ ಅದೊಂದು ಸ್ವಲ್ಪ ಒಣಗಿದ ಮೇಲೆ ಆಟೋಮೆಟಿಕ್ ವಾಯ್ಸ್ ಬರ್ತದೆ ಅಷ್ಟೇ.
ನಿಮ್ಮ good name sir?
Good name and designation sir.
Ramesh Rao, Karnataka cricket ತಂಡದ manager.
Thank you sir, thank you.
Stock ಮಾರ್ಕೆಟ್ನಲ್ಲಿ ಹಣ ಗಳಿಸಬೇಕೆ? ಭಯ ಬಿಡಿ, ಹೂಡಿಕೆ ಮಾಡಿ.
ತಿಳಿಯಿರಿ ಸಣ್ಣ ಸಣ್ಣ ಟ್ರಿಕ್ಸ್.
ಗೊತ್ತಿಲ್ಲದೆ ಸ್ಟಾಕ್ ಟ್ರೇಡಿಂಗ್ನಲ್ಲಿ ದುಡ್ಡು ಕಳ್ಕೊಂಡಿದ್ದೀರಾ?
ಸ್ಟಾಕ್ ಇನ್ವೆಸ್ಟ್ಮೆಂಟ್, ಸ್ಟಾಕ್ ಟ್ರೇಡಿಂಗ್ ವ್ಯತ್ಯಾಸ ಗೊತ್ತಿಲ್ವೇ?
Equity, ETF, derivatives, option contract ಅರಿತು ಲಾಭ ಗಳಿಸಬೇಕೆ?
ಚಿಂತೆ ಬೇಡ, 3 ದಿನದಲ್ಲಿ ಕಲಿಯಿರಿ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್.
ನುರಿತ ತಜ್ಞರಿಂದ ಪಕ್ಕಾ ಟ್ರೈನಿಂಗ್ ಪಡೆಯಿರಿ. ಸಂಪರ್ಕಿಸಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.